ಇಲಾಖೆ ಬಿಡುಗಡೆ ಮಾಡಿದ ವಾರ್ಷಿಕ ಪರೀಕ್ಷೆಗೆ ಮಾದರಿ ಎನಿಸುವ ಪ್ರಶ್ನೆ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. 10ನೇ ತರಗತಿಯ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ 1ರ ಕೀ ಉತ್ತರಗಳು. ರಸಾಯನಶಾಸ್ತ್ರ ವಿಭಾಗ. ಈ ರೀತಿಯ ಪ್ರಶ್ನೆಗಳೇ ವಾರ್ಷಿಕ ಪರೀಕ್ಷೆಗೆ ಬರುವುದರಿಂದ ತಪ್ಪದೇ ಇವುಗಳನ್ನು ಮೊದಲು ಕಲಿಯಿರಿ. ಈ ಕೆಳಗಿನ ಬಹು ಆಯ್ಕೆ ಪ್ರಶ್ನೆಗಳಿಗೆ ಉತ್ತರಿಸಿ. 13. ಹಿತ್ತಾಳೆಯಲ್ಲಿರುವ ಘಟಕ ಲೋಹಗಳು. ಎ. ತಾಮ್ರ ಮತ್ತು ಸತು. ಬಿ. ಅಲ್ಯೂಮಿನಿಯಂ ಮತ್ತು ತವರ. ಸಿ. ತಾಮ್ರ ಮತ್ತು ತವರ. ಡಿ. ಸತು ಮತ್ತು ಅಲ್ಯೂಮಿನಿಯಂ. ಉತ್ತರ ಎ. ತಾಮ್ರ ಮತ್ತು ಸತು. 14. ಮೇಲಿನ ಚಿತ್ರದಲ್ಲಿ ವ್ಯಕ್ತಗೊಂಡಿರುವ ಪ್ರಯೋಗವನ್ನು ವಿಶ್ಲೇಷಿಸಿ. ವೈ ದ್ರಾವಣವು ಕೆಐ ದ್ರಾವಣದೊಂದಿಗೆ ವರ್ತಿಸಿ ನೀಡುವ ಹಳದಿ ಬಣ್ಣದ ಪ್ರಕ್ಷೇಪ ಮತ್ತು ಇಲ್ಲಿ ಉಂಟಾಗುವ ಮತ್ತೊಂದು ಉತ್ಪನ್ನದ ಅಣುಸೂತ್ರಗಳು ಕ್ರಮವಾಗಿ ಎ. BBNO3 twice ಮತ್ತು KNO3, B. PbI2 ಮತ್ತು KNO3, C. PbNO2 ಮತ್ತು KI, D. PbNO3 twice ಮತ್ತು K2SO4. ಉತ್ತರ ಬಿ. PbI2 ಮತ್ತು KNO3. 15. ದೊಡ್ಡ ಅಣುಗಳನ್ನು ಉಂಟುಮಾಡಲು ಕಾರಣವಾಗುವ ಕಾರ್ಬನ್ನ ಗುಣ. ಎ. ಚತುರ್ವೇಲೆನ್ಸಿ, ಬಿ. ಕೆಟನೀಕರಣ, ಸಿ. ದಹ್ಯಶೀಲತೆ, ಡಿ. ಬಹುರೂಪತೆ. ಉತ್ತರ ಬಿ. ಕೆಟನೀಕರಣ.
16. ನೀಲಿ ಲಿಟ್ಮಸ್ ಕಾಗದವನ್ನು ಉಪಯೋಗಿಸಿ ಪ್ರತ್ಯಾಮ್ಲವನ್ನು ಹೇಗೆ ಪತ್ತೆ ಹಚ್ಚುವಿರಿ? ಉತ್ತರ: ನೀಲಿ ಲಿಟ್ಮಸ್ ಕಾಗದವನ್ನು ಉಪಯೋಗಿಸಿ ಪ್ರತ್ಯಾಮ್ಲವನ್ನು ಪತ್ತೆ ಹಚ್ಚಲು ಸಾಧ್ಯವಿಲ್ಲ, ಏಕೆಂದರೆ ಪ್ರತ್ಯಾಮ್ಲಗಳು ನೀಲಿ ಲಿಟ್ಮಸ್ ಕಾಗದದ ಬಣ್ಣವನ್ನು ಬದಲಾಯಿಸುವುದಿಲ್ಲ. ನೀಲಿ ಲಿಟ್ಮಸ್ ಕಾಗದವು ನೀಲಿಯಾಗಿಯೇ ಇರುತ್ತದೆ. ಪ್ರತ್ಯಾಮ್ಲಗಳನ್ನು ಪತ್ತೆಹಚ್ಚಲು ಕೆಂಪು ಲಿಟ್ಮಸ್ ಕಾಗದವನ್ನು ಬಳಸಬೇಕು. ಪ್ರತ್ಯಾಮ್ಲ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದರ ಬಣ್ಣವು ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ. 17. ಥರ್ಮೈಟ್ ಕ್ರಿಯೆಯ ಅನ್ವಯಗಳೇನು? ಉತ್ತರ: ಥರ್ಮೈಟ್ ಕ್ರಿಯೆಯ ಮುಖ್ಯ ಅನ್ವಯಗಳೆಂದರೆ ರೈಲ್ವೆ ಹಳಿಗಳನ್ನು ಜೋಡಿಸುವುದು, ಲೋಹದ ವಸ್ತುಗಳನ್ನು ಬೆಸೆಯುವುದು ಮತ್ತು ಸರಿಪಡಿಸುವುದು ಮತ್ತು ಬೆಂಕಿಯನ್ನು ಹರಡಲು ಸಾಧ್ಯವಾಗದ ಸ್ಥಳಗಳಲ್ಲಿ ಲೋಹದ ಕಡಿತವನ್ನು ಮಾಡುವುದು. ಈ ಕ್ರಿಯೆಯನ್ನು ಗಣಿ, ಯುದ್ಧ ಮತ್ತು ನಿರ್ಮಾಣ ಕಾರ್ಯಗಳಲ್ಲಿಯೂ ಬಳಸಲಾಗುತ್ತದೆ. 18. 4 ಕಾರ್ಬನ್ ಪರಮಾಣುಗಳು ಮತ್ತು ಕೀಟೋನ್ ಕ್ರಿಯಾಗುಂಪನ್ನು ಹೊಂದಿರುವ ಒಂದು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತದ ರಚನಾ ಸೂತ್ರವನ್ನು ಬರೆಯಿರಿ. ಉತ್ತರ: ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತದ ಅಣುಸೂತ್ರವು C4H6O ಆಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 19. ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆಯನ್ನು ತೋರಿಸಲು ಉಪಯೋಗಿಸುವ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಬರೆಯಿರಿ ಮತ್ತು ಹೈಡ್ರೋಜನ್ ಅನಿಲದ ಗುಳ್ಳೆಗಳನ್ನು ಗುರುತಿಸಿ. ಚಿತ್ರದಲ್ಲಿ ತೋರಿಸಿದೆ ನೋಡಿ.
20. ಎ. ನೀರಿನ ಗಡುಸುತನಕ್ಕೆ ಕಾರಣವಾದ ಲವಣಗಳನ್ನು ಹೆಸರಿಸಿ. ಉತ್ತರ: ನೀರಿನ ಗಡುಸುತನಕ್ಕೆ ಮುಖ್ಯವಾಗಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಲವಣಗಳು ಕಾರಣವಾಗಿವೆ. ಬಿ. ಅತ್ಯಂತ ಸರಳ ಹೈಡ್ರೋಕಾರ್ಬನ್ನಿನ ಹೆಸರು ಮತ್ತು ಅಣುಸೂತ್ರವನ್ನು ಬರೆಯಿರಿ. ಉತ್ತರ: ಅತ್ಯಂತ ಸರಳ ಹೈಡ್ರೋಕಾರ್ಬನ್ ಮೀಥೇನ್, ಅಣುಸೂತ್ರ CH4. 21. ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣದಲ್ಲಿ ಉಪಯೋಗಿಸುವ ಉಪಕರಣಗಳ ಜೋಡಣೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಮತ್ತು ಕ್ಯಾಥೋಡನ್ನು ಗುರುತಿಸಿ. ಉತ್ತರ: ಚಿತ್ರದಲ್ಲಿ ತೋರಿಸಿದೆ ನೋಡಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 22. ಕೆಳಗಿನವುಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣಗಳನ್ನು ಬರೆಯಿರಿ. 1. ಮ್ಯಾಂಗನೀಸ್ ಆಕ್ಸೈಡ್ ಪ್ಲಸ್ ಹೈಡ್ರೋಕ್ಲೋರಿಕ್ ಆಮ್ಲ gives manganese chloride plus chlorine plus ನೀರು. ಉತ್ತರ: MnO2 plus 4HCl gives MnCl2 plus Cl2 plus 2H2O. 2. Calcium hydroxide plus carbon dioxide gives calcium carbonate plus ನೀರು. ಉತ್ತರ: CaOH twice plus CO2 gives CaCO3 plus 2H2O. 3. ಸತುವಿನ ಕಾರ್ಬೊನೇಟ್ ಸತುವಿನ ಆಕ್ಸೈಡ್ ಪ್ಲಸ್ ಕಾರ್ಬನ್ ಡೈಆಕ್ಸೈಡ್. ಉತ್ತರ: ZnCO3 gives ZnO plus CO2.
ಕೆಳಗಿನ ರಾಸಾಯನಿಕ ಕ್ರಿಯೆಗಳನ್ನು ರಾಸಾಯನಿಕ ಸಮೀಕರಣಗಳಾಗಿ ಪರಿವರ್ತಿಸಿ. 1. ನೈಟ್ರೋಜನ್ ಅನಿಲವು ಹೈಡ್ರೋಜನ್ ಅನಿಲದೊಂದಿಗೆ ಪ್ರತಿವರ್ತಿಸಿದಾಗ ಅಮೋನಿಯಾ ಉಂಟಾಗುವುದು. ಉತ್ತರ: N2 plus 3H2 gives 2NH3. ಎರಡನೆಯದು, ಸೋಡಿಯಂ ಆಕ್ಸೈಡ್ ನೀರಿನೊಂದಿಗೆ ಪ್ರತಿವರ್ತಿಸಿ ಸೋಡಿಯಂ ಹೈಡ್ರಾಕ್ಸೈಡ್ ಉಂಟಾಗುತ್ತದೆ. ಉತ್ತರ: Na2O plus H2O gives 2NaOH. ಮೂರನೆಯದು, ಪೊಟ್ಯಾಷಿಯಂ ಲೋಹವು ನೀರಿನೊಂದಿಗೆ ವರ್ತಿಸಿ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನು ಉತ್ಪತ್ತಿ ಮಾಡುತ್ತದೆ. ಉತ್ತರ: 2K plus 2H2O gives 2KOH plus H2. 23ನೇದು, A, B, C ಮತ್ತು ಡಿ ಈ ನಾಲ್ಕು ದ್ರಾವಣಗಳನ್ನು ಸಾರ್ವತ್ರಿಕ ಸೂಚಕದಿಂದ ಪರೀಕ್ಷಿಸಿದಾಗ ಅನುಕ್ರಮವಾಗಿ 5, 2, 7 ಮತ್ತು 11 ಪಿಎಚ್ ತೋರಿಸಿವೆ. 1. ಯಾವ ದ್ರಾವಣವು ಹೆಚ್ಚು ಹೈಡ್ರೋನಿಯಂ ಅಯಾನುಗಳನ್ನು ಹೊಂದಿದೆ?
ಉತ್ತರ: ದ್ರಾವಣ ಬಿಯು ಪಿಎಚ್ 2ನ್ನು ಹೊಂದಿದೆ, ಆದ್ದರಿಂದ ಇದು ಹೆಚ್ಚು ಹೈಡ್ರೋನಿಯಂ ಅಯಾನುಗಳನ್ನು ಹೊಂದಿದೆ. ಎರಡನೆಯದು, ಯಾವ ದ್ರಾವಣವು ತಟಸ್ಥವಾಗಿದೆ? ಉತ್ತರ: ದ್ರಾವಣ ಸಿಯ ಪಿಎಚ್ 7 ಆಗಿದೆ, ಆದ್ದರಿಂದ ಇದು ತಟಸ್ಥವಾಗಿದೆ. ಮೂರನೆಯದು, ಯಾವ ದ್ರಾವಣವು ದುರ್ಬಲ ಆಮ್ಲವಾಗಿದೆ? ಉತ್ತರ: ದ್ರಾವಣ ಡಿಯ ಪಿಎಚ್ 11 ಆಗಿದ್ದು, ಇದು ದುರ್ಬಲ ಆಮ್ಲವಾಗಿದೆ. 24ನೆಯದು, ಎ. ಇಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಸೋಡಿಯಂ ಕ್ಲೋರೈಡ್ ಅಣುವು ಉಂಟಾಗುವುದನ್ನು ವಿವರಿಸಿ. ಉತ್ತರ: ಸೋಡಿಯಂ ತನ್ನ ಒಂದು ಇಲೆಕ್ಟ್ರಾನ್ ಅನ್ನು ಕ್ಲೋರಿನ್ಗೆ ಸಂಪೂರ್ಣವಾಗಿ ವರ್ಗಾಯಿಸುತ್ತದೆ. ಇದರಿಂದಾಗಿ ವಿರುದ್ಧ ಆವೇಶದ ಅಯಾನುಗಳು ಉಂಟಾಗುತ್ತವೆ ಮತ್ತು ಅವುಗಳ ನಡುವಿನ ಆಕರ್ಷಣೆಯಿಂದ NaCl ಅಣು ರೂಪುಗೊಳ್ಳುತ್ತದೆ. ಬಿ. ಅಲ್ಯೂಮಿನಿಯಂ ಲೋಹವು ಹಬೆಯೊಂದಿಗೆ ವರ್ತಿಸಿದಾಗ ದೊರೆಯುವ ಉತ್ಪನ್ನಗಳು ಯಾವುವು? ಅಲ್ಯೂಮಿನಿಯಂ ಲೋಹವು ಹಬೆಯೊಂದಿಗೆ, ಅಂದರೆ H2O ಜತೆಗೆ ವರ್ತಿಸಿದಾಗ ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲ ದೊರೆಯುತ್ತವೆ. ಅಥವಾ ಬಿ. ಸತುವಿನ ಆಕ್ಸೈಡ್ನಿಂದ ಶುದ್ಧ ಸತುವನ್ನು ಹೇಗೆ ಪಡೆಯಲಾಗುವುದು? ಉತ್ತರ: ಸತುವಿನ ಆಕ್ಸೈಡ್ ಅಂದರೆ ಜಿಂಕ್ ಆಕ್ಸೈಡ್ನಿಂದ ಶುದ್ಧ ಸತುವನ್ನು ಮುಖ್ಯವಾಗಿ ಉಷ್ಣ ಕಡಿತ, ಥರ್ಮಲ್ ರಿಡಕ್ಷನ್ ಮತ್ತು ನಂತರ ವಿದ್ಯುತ್ ವಿಭಜನೆಯ ಮೂಲಕ ಪಡೆಯಲಾಗುತ್ತದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 25. ಎ. ಎನ್ ಬ್ಯೂಟೇನ್ ಮತ್ತು ಐಸೋಬ್ಯೂಟೇನ್ಗಳ ರಚನೆಗಳನ್ನು ಬರೆಯಿರಿ. ಬಿ. ಎಸ್ಟರೀಕರಣ ಎಂದರೇನು? ಎಥನಾಲ್ನಿಂದ ಇಥೀನನ್ನು ಹೇಗೆ ಪಡೆಯುವಿರಿ? ಉತ್ತರ: ಎಸ್ಟರೀಕರಣ ಎಂದರೆ ಆಮ್ಲ ಮತ್ತು ಆಲ್ಕೋಹಾಲ್ನ ನಡುವೆ ನಡೆಯುವ ರಾಸಾಯನಿಕ ಕ್ರಿಯೆಯಾಗಿದ್ದು, ಇದು ಎಸ್ಟರ್ ಮತ್ತು ನೀರನ್ನು ಉತ್ಪಾದಿಸುತ್ತದೆ. ಈ ಕ್ರಿಯೆಯು ಸಾಮಾನ್ಯವಾಗಿ ಪ್ರಬಲ ಆಮ್ಲ ವೇಗವರ್ಧಕದ ಉಪಸ್ಥಿತಿಯಲ್ಲಿ ನಡೆಯುತ್ತದೆ. ಎಸ್ಟರ್ಗಳು ಸಾಮಾನ್ಯವಾಗಿ ಹಣ್ಣುಗಳಂತಹ ಸಿಹಿ ವಾಸನೆಯನ್ನು ಹೊಂದಿರುತ್ತದೆ. ಅಥವಾ ಎ. ನೈಟ್ರೋಜನ್ ಮತ್ತು ಪ್ರೋಪೇನ್ ಅಣುಗಳ ಚುಕ್ಕಿ ರಚನೆಯನ್ನು ಬರೆಯಿರಿ. ಬಿ. ಸಾಬೂನು ಕೊಳೆಯನ್ನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಿಸಿ.